ಒಂದು ಕುರಿಗಾಯಿ ಹನುಮಂತ ರಜತ್ಗೆ ಒದೆಯಲೇ ಹೋಗ್ಬಿಡ್ತಾನೆ ಕಾಲಲ್ಲಿ. ಹಾಗೆ ಇಲ್ಲಿ ಏನು ನಡೀತದೆ ಇದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ. ನೀವು ಕೂಡ ಬಿಗ್ ಬಾಸ್ ಫ್ಯಾನ್ ಆಗಿದ್ರೆ ಖಂಡಿತ ಲೈಕ್ ಮಾಡಿ, ಹಾಗೆ ಹನುಮಂತನ ಫ್ಯಾನ್ ಆಗಿದ್ರೆ ಖಂಡಿತ ವಿಡಿಯೋನ ಲೈಕ್ ಮಾಡಿ ಸ್ನೇಹಿತರೆ. ಇನ್ನು ಎಲ್ಲರೂ ಬಂದು ಮಂಜು, ಹನುಮಂತ, ಐಶ್ವರ್ಯ ಎಲ್ಲ ಬಂದು ರಿಕ್ವೆಸ್ಟ್ ಮಾಡಿ ಕೇಳ್ತಿದ್ದಾರೆ, ತರಕಾರಿ ಬೇಕು ಈ ಕೂಡ ಹೊಟ್ಟೆ ಹಸಿತದೆ, ಅಡುಗೆ ಮಾಡಬೇಕು ಅಂತ ಕೇಳ್ತಾರೆ. ಅದಕ್ಕೆ ತರಕಾರಿ ಇಟ್ಕೊಂಬಿಟ್ಟು ರಜತ್ ಇದ್ದವನು, ಅಯ್ಯೋ ಬೇಗ ಏನಾದರೂ ಕುಯ್ದು ಕೊಟ್ಬಿಟ್ರೆ ಉತ್ತಮ ಉತ್ತಮ ಕೊಟ್ಬಿಡ್ತಾರೋ, ಇಲ್ಲ ನಂಗೆ ಏನಾದ್ರು ಅವಾರ್ಡ್ ಕೊಟ್ಬಿಡ್ತಾರ, ಏನೇ ಮಾಡೋದು ನಾನು ಕಳಪೆನೇ ಕೊಡೋದು, ನಾನು ಜೈಲಿಗೆ ಅಟ್ಟೋದು, ಮುಂದಿನ ವಾರ ನಂಗೆ ಇದೇ ಮಾಡ್ತೀರ, ಅದಕ್ಕೆ ಯಾಕೆ ನಾನು ತಲೆ ಕೆಡಿಸ್ಕೋಬೇಕು ಗುರು, ನಾನು ಕುಯ್ದು ಕೊಟ್ಟರೆ ನೀವು ಊಟ ಮಾಡಿ, ಆಗಲಿಲ್ಲ ತರಕಾರಿ ಬಿಟ್ಟು ಊಟ ಮಾಡಿ, ನನಗೇನಾಗಬೇಕು ಅಂತ ಹೇಳಿ ಹೇಳಿದಾಗ ಹನುಮಂತ ಜೋರಾಗಿ ಕಾಲಲ್ಲಿ ಒದಕ್ಕೆ ಬರ್ತಾರೆ. ಏ ಬಾರೋ ಒದಿ ಬಾರೋ ಒದಿ ಬಾರೋ ಅಂದಾಗ, ಏನು ಒದೆಯೋದು, ಈಗ ಸುಮ್ಮನೆ ಕುಯ್ದು ಕೊಡ್ತೀಯಾ ಇಲ್ವೋ, ಇಲ್ಲ ಬಂದು ಇದನ್ನು ತೆಕ್ಕೊಂಬಂದ್ಬಿಟ್ಟು ಒದ್ಬಿಡ್ಲ ಅಂದಾಗ, ನೀನು ಬಂದು ಒದಿಯಪ್ಪ, ಆಮೇಲೆ ಏನಿದ್ರೆ ನಾನು ಕುಯ್ಯೋದು ಅಂತ ಹೇಳಿ ರಜತ್ ಹನುಮಂತನಿಗೆ ಕೌಂಟ್ರ್ ಕೊಡ್ತಾನೆ. ಏನು ಹನುಮಂತ ಕಾಲಲ್ಲಿ ಅಲ್ಲಿ ಹೊರಗಿಂದನೇ ತೋರಿಸ್ತಿದ್ದಾನೆ, ರಜತ್ ಉರ್ಕೊಂಡು ಕೂತಿದ್ದಾನೆ ಅಂತಲೇ ಇಲ್ಲಿ ಗೊತ್ತಾಗ್ತದೆ. ಇನ್ನು ಬೀಪ್ ಸೌಂಡ್ಗಳಲ್ಲಿ ಮಾತಾಡುವಂಥ ಮಾತುಗಳು ಜಾಸ್ತಿ ಆಗಿದೆ ರಜತ್ ಅಂತ ಇವರು ಕೂಡ ಈಗ ಮನೆ ಮಂದಿ ಎಲ್ಲ ಅವ್ರನ್ನ ಕಳಪೆ ಅಂತ ಕೊಟ್ಟಿರೋದಂತ.